ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಸ್ತಗಟ್ಟಿ:(2025-26ನೇ ಸಾಲಿನ ಶಾಲಾ ಸಂಸತ್ ಸದಸ್ಯರಿಗೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ. 2025-26ನೇ ಸಾಲಿನ ಶಾಲಾ ಸಂಸತ್ಗೆ ಚುನಾವಣೆಯ ಮೂಲಕ ಆಯ್ಕೆಯಾದ ನೂತನ ಸದಸ್ಯರಿಗೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶಾಲಾ ಸಂಸತ್ನ 13 ಜನ ಸದಸ್ಯರಿಗೆ ಶಾಲೆಯ ದೈಹಿಕ ಶಿಕ್ಷಕಿಯರಾದ ಶ್ರೀಮತಿ GV Shiratti ಅವರು ರಾಷ್ಟ್ರಪತಿ ಸ್ಥಾನದಲ್ಲಿದ್ದು ಪ್ರಮಾಣ ವಚನ ಬೋಧಿಸಿದರು. ಸಂಸತ್ನ ಮಂತ್ರಿಗಳ ವಿವರ: ಪ್ರಧಾನಮಂತ್ರಿ ವಿಶಾಲ ಲಮಾಣಿ, ಉಪ ಪ್ರಧಾನಮಂತ್ರಿ ಚೈತನ್ಯ ಲಮಾಣಿ, ಶಿಕ್ಷಣ ಮಂತ್ರಿ ಅಭಿಲಾಷ್ ಬಡಿಗೇರ್, ಕ್ರೀಡಾ ಮಂತ್ರಿ ಹರೀಶ್ ಲಮಾಣಿ, ಸಾಂಸ್ಕೃತಿಕ ಮಂತ್ರಿ ಪರಶುರಾಮ್ ಲಮಾಣಿ, ಪ್ರಾರ್ಥನಾ ಮಂತ್ರಿ ರಘು ಲಮಾಣಿ, ಸ್ವಚ್ಛತಾ ಮಂತ್ರಿ ಜಯಶ್ರೀ ಲಮಾಣಿ, ಆರೋಗ್ಯ ಮಂತ್ರಿ ಸುಕನ್ಯಾ ತುಳಜಪ್ಪನವರ್, ಗ್ರಂಥಾಲಯ ಮಂತ್ರಿ ಓಂಕಾರ ಲಮಾಣಿ, ನೀರಾವರಿ ಮಂತ್ರಿ ಪ್ರೀತಂ ಲಮಾಣಿ, ಪ್ರವಾಸ ಮಂತ್ರಿ ಸುಷ್ಮಾ ಲಮಾಣಿ, ಪರಿಸರ ಮಂತ್ರಿ ಸಂಜನಾ ಹಿರೇಮಠ್, ಹಣಕಾಸು ಮಂತ್ರಿ ಕೇಶವ್ ಕುಂಕೂರ್. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯೋಪಾಧ್ಯಾಯರಾದ ಶ್ರೀ ಗಣಪತಿಗೊಂಡ ವಹಿಸಿದರು. ಶ್ರೀ ಜಗದೀಶ್ ಹೂಗಾರ್ ನೂತನ ಮಂತ್ರಿಗಳ ಜವಾಬ್ದಾರಿಯನ್ನ ತಿಳಿಸಿದರು. ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶ್ರೀ ಶೇಖರ್ ಹಿರೇಮಠ್ ಉಪಸ್ಥಿತರಿದ್ದರು. ಶ್ರೀ ವಿಠಲ್ ಯಡಳ್ಳಿ ಕಾರ್ಯಕ್ರಮ ನಿರ್ವಹಿಸಿದರು. ಶ್ರೀಮತಿ ಕಾಂಚನಾ ಮುಳ್ಳಣ್ಣವರ್ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀ ಕುಮಾರ್ ಮಡ್ಡಿ, ಶ್ರೀಮತಿ ಸುನೀತಾ ಠಾಕೂರ್, ಶ್ರೀಮತಿ ನಸೀಮಾ ಭದ್ರಾಪುರ್, ಶ್ರೀ ಉಮೇಶ್ ಲಮಾಣಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು.
ಉಪ ಪ್ರಧಾನಮಂತ್ರಿಯಾಗಿ ಕುಮಾರಿ ಚೈತನ್ಯ ಲಮಾಣಿ ಪ್ರಮಾಣ ವಚನ ಸ್ವೀಕರಿಸಲು ಆಗಮಿಸಬೇಕೆಂದು ಈ ವಿದ್ಯಾರ್ಥಿಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಕುಮಾರಿ ಚೈತನ್ಯ ಹೂವಪ್ಪ ಲಮಾಣಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಸ್ತಗಟ್ಟಿ:(ಈ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು, 2025-26ನೇ ಶಾಲಾ ಸಂಸತ್ತಿನ ಉಪ ಪ್ರಧಾನಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕಾರ್ಯಗಳನ್ನು ಸತ್ಯ, ನಿಷ್ಠೆ, ನಮ್ರತಾ ಭಾವ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು, ಈ ಶಾಲೆಯ ನೀತಿ ನಿಯಮಗಳನ್ನು ಪರಿಪಾಲನೆ ಮಾಡುತ್ತಾ ನನ್ನ ಶಾಲೆಯ ಎಲ್ಲ ಸಹೋದರ ಸಹೋದರಿಯರು
ಶಿಕ್ಷಣ ಮಂತ್ರಿಯಾಗಿ ಕುಮಾರ್ ಅಭಿಲಾಷ್ ಲಮಾಣಿ ಪ್ರಮಾಣ ವಚನ ಸ್ವೀಕರಿಸಲು ಆಗಮಿಸಬೇಕೆಂದು ಈ ವಿದ್ಯಾರ್ಥಿಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಕುಮಾರ್ ಅಭಿಲಾಷ್ ಈರಪ್ಪ ಬಡ್ಗೇರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಸ್ತಗಟ್ಟಿ, ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದು, 2025-26ನೇ ಶಾಲಾ ಸಂಸತ್ತಿನ ಶಿಕ್ಷಣ ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ.
ಏಗಪ್ಪ ಲಮಾಣಿ ಪ್ರಮಾಣ ವಚನ ಸ್ವೀಕರಿಸಲು ಆಗಮಿಸಬೇಕೆಂದು ಈ ವಿದ್ಯಾರ್ಥಿಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಕುಮಾರ್ ಹರೀಶ್ ಏಗಪ್ಪ ಲಮಾಣಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಹಾಸ್ತಗಟ್ಟಿ, ಈ ಶಾಲೆಯ ವಿದ್ಯಾರ್ಥಿ ಆಗಿದ್ದು, 2025-26ನೇ ಶಾಲಾ ಸಂಸತ್ತಿನ ಕ್ರೀಡಾ ಮಂತ್ರಿಯಾಗಿ ನನಗೆ
ಮಂತ್ರಿಗಳಾಗಿ ಕುಮಾರ್ ಪರಶುರಾಮ್ ವೆಂಕಪ್ಪ ಲಮಾಣಿ ಆಗಮಿಸಬೇಕೆಂದು ಈ ವಿದ್ಯಾರ್ಥಿಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಕುಮಾರ್ ಪರಶುರಾಮ್ ಯಂಕಪ್ಪ ಲಮಾಣಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಸ್ತಗಟ್ಟಿ, ಈ ಶಾಲೆಯ ವಿದ್ಯಾರ್ಥಿಯಾಗಿ ಆಗಿದ್ದು, 2025-26.
ಪ್ರಾರ್ಥನಾ ಮಂತ್ರಿಗಳಾಗಿ ಕುಮಾರ್ ರಘು ಲಮಾಣಿ ಪ್ರಮಾಣ ವಚನ ಸ್ವೀಕರಿಸಲು.
ನಾನು ಕುಮಾರ್ ರಘು ಮಾಂತೇಶ್ ಲಮಾಣಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಸ್ತಗಟ್ಟಿ, ಈ ಶಾಲೆಯ
ಆಗಮಿಸಬೇಕೆಂದು ಈ ವಿದ್ಯಾರ್ಥಿಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಕುಮಾರಿ ಜಯಶ್ರೀ ರೇಖಪ್ಪ ಲಮಾಣಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಸ್ತಗಟ್ಟಿ, ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದು, 2025-26ನೆಯ ಶಾಲಾ ಸಂಸತ್ತಿನ ಸ್ವಚ್ಛತಾ ಮಂತ್ರಿಯಾಗಿ.
ನಮ್ಮ ಶಾಲೆಯ ಆರೋಗ್ಯ ಮಂತ್ರಿಗಳಾಗಿ ಕುಮಾರ್ ತುಳಜಪ್ಪನವರ್.
ನಾನು ಕುಮಾರಿ ಸುಕನ್ಯಾ ಹನುಮಂತಪ್ಪ ತುಳಜಪ್ಪನವರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಸ್ತಗಟ್ಟಿ, ಈ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು, 2025-26ನೇ ಶಾಲಾ ಸಂಸತ್ತಿನ.
ಶಾಲೆಯ ಆರೋಗ್ಯ ಮಂತ್ರಿಗಳಾಗಿ ಕುಮಾರ್ ಓಂಕಾರ್ ಲಮಾಣಿ.
ನಾನು ಕುಮಾರ್ ಓಂಕಾರ್ ಸಂತೋಷ್ ಲಮಾಣಿ, ಸರ್ಕಾರಿ ವಿದ್ಯಾರ್ಥಿಯಾಗಿದ್ದು 2025-26ನೇ
ಲಮಾಣಿ ಪ್ರಮಾಣ ವಚನ ಸ್ವೀಕರಿಸಲು ಈ ವಿದ್ಯಾರ್ಥಿ.
ನಾನು ಕುಮಾರ ಪ್ರೀತಮ್ ತಿಪ್ಪಣ್ಣ ಲಮಾಣಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಸ್ತಕಟ್ಟಿ.
ನಮ್ಮ ಶಾಲೆಯ ಕುಮಾರಿ ಸುಷ್ಮಾ ಲಮಾಣಿ. ಮಂತ್ರಿಗಳಾಗಿ ಕುಮಾರಿ ಸಂಜನಾ ಶೇಖಯ್ಯ ಹಿರೇಮಠ.
ನಾನು ಕುಮಾರಿ ಸಂಜನಾ ಶೇಖಯ್ಯ ಹಿರೇಮಠ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಸ್ತಕಟ್ಟಿ, ಈ ಶಾಲೆಯ ವಿದ್ಯಾರ್ಥಿ.
ನಮ್ಮ ಶಾಲೆಯ ಹಣಕಾಸು ಮಂತ್ರಿಗಳಾಗಿ ಕುಮಾರ್ ಕೇಶವ್ ಸಾತಪ್ಪ ಕುಂಕೂರ್ ಪ್ರಮಾಣ ವಚನ ಸ್ವೀಕರಿಸಲು ಈ ವಿದ್ಯಾರ್ಥಿನಿ ಆಗಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ನಾನು ಕುಮಾರ್ ಕೇಶವ್ ಸಾತಪ್ಪ ಕುಂಕೂರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಸ್ತಕಟ್ಟಿ, ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದು 2025-26ನೇ ಶಾಲಾ ಸಂಸತ್ತಿನ ಹಣಕಾಸು ಮಂತ್ರಿಯನ್ನಾಗಿ.